ಕಸ್ಟಮರ್ ಯಾವತ್ತಿದ್ರು ದೇವ್ರಿದ್ದಂಗೆ ಸರ್ ನಮಗೆ.
ಸತ್ಯ ಸರ್, ಸತ್ಯ ಸರ್.
ಬನ್ನಿ ಸರ್, ಅದಕ್ಕೇನಂತೆ ಹದಿನೈದು ನಿಮಿಷ ರೆಸಿಪಿ ಏನಿದೆಯೋ ನಾನು ತೋರಿಸ್ಕೊಡ್ತೀನಿ, ಬನ್ನಿ ಸರ್.
ನಮ್ಗೆ ಓಕೆ. ಹಾಂ ಸರ್.
ಒಂದು ಮೂರು ಚಮಚ ಹಾಂ ಕಡಲೆ ಹಸಿಟ್ಟು ಸರ್.
ಕಡಲೆ ಹಸಿಟ್ಟು. ಇದು ಎಷ್ಟು ಜನಕ್ಕೆ ಮಾಡ್ತಿರೋದು ಸರ್?
ಇದು ಒಂದು ಎಂಟು ಜನಕ್ಕಾಗುತ್ತೆ ಸರ್, ಎಂಟು ಜನಕ್ಕಾಗುತ್ತೆ ಇದು, ಸರಿನಾ?
ಎಂಟು ಜನಕ್ಕೆ. ಓಕೆ.
ಒಂದೂವರೆ ಸ್ಪೂನು ಧನಿಯಾ ಪುಡಿ
ಅಂದರೆ ಒಂದೊಂದೇ ಹಂಗೆ ಬಳಸ್ಕೊಬೋದಲ್ಲ ಸರ್, ಒಟ್ಟಿಗೆ ಮಿಕ್ಸ್ ಮಾಡ್ಬೋದಲ್ಲ?
ಸರ್ ಹಾಕ್ಬೋದು, ಹಂಗೇನೆ ಡೈರೆಕ್ಟಾಗಿ ಹಾಕ್ಬೋದು.
ಹ್ಞೂ
ಮಸಾಲೆ ಏನೋ ಅಕಸ್ಮಾತ್ ಗಂಟಾದಾಗ ಇದು ಸ್ವಲ್ಪ ಜನಕ್ಕಲ್ವಾ ಮಾಡ್ತಾ ಇರೋದು, ಇದು ಹಾಕೊಂಡು.
ಹಾಂ. ಇಷ್ಟೇನಾ ಸರ್ ಮಸಾಲೆ ಅಂದರೆ?
ಎಸ್ ಸರ್, ಇದು ಏನು ಅಂತಂದ್ರೆ ದಿಢೀರ್ ಮಸಾಲ ಹದಿನೈದು ನಿಮಿಷದ್ದು ಅಂತ ಅದಕ್ಕೆ ಸರ್ ನಾನು ಹೇಳಿದ್ದು ಫಸ್ಟೇ.
ದಿಢೀರ್ ಮಸಾಲೆ. ಓಕೆ
ಹದಿನೈದು ನಿಮಿಷದ ಮಸಾಲ ಈಗ ರೆಡಿ ಆಗಿದೆ ಇದು.
okay.
ಈಗ ಏನಪ್ಪ ಅಂತಾರೆ, ಈಗ ನಾವು ಹಾಕೊಂಡು ಬ್ಯಾಟಿಂಗ್ ಮಾಡ್ತಾ ಇರೋದು ಒಂದೇ ಕೆಲಸ.
ಟೂ ಮಿನಿಟ್ಸ್ ನೂಡಲ್ಸ್ ಮಾಡೋ ಥರ ಹದಿನೈದು ನಿಮಿಷಕ್ಕೆ ಮಸಾಲೆ ರೆಡಿ ಇದೆ.
ಹ್ಞೂ ಸರ್, ಹದಿನೈದು ನಿಮಿಷಕ್ಕೆ ಒಂದು ಮನೇಲಿ ಫ್ಯಾಮಿಲಿ ಗಂಡ ಹೆಂಡತಿ ಮಗಳು ಅಪ್ಪ ಅಮ್ಮ ಚಿಕ್ಕಪ್ಪ ದೊಡ್ಡಪ್ಪರು ಯಾರ ಸೇರಿಕೊಂಡು ಮಸಾಲೆ ಪುರಿ ತಿನ್ನಬೇಕು ಅಂತಂದಾಗ ಮಳೆ ಬರ್ತಾ ಇರುತ್ತೆ, ಅಟ್ಲೀಸ್ಟ್ ನನ್ನ ಅಂಗಡಿಗೆ ಬರೋಕ್ಕಾಗಲ್ಲ, ನೀವು ನಂದಿ ಚಾಟ್ಸ್ ತಿನ್ನೋಕ್ಕಾಗದೆ ಹೋದರು ನಂದಿಯವ್ರು ತೋರಿಸಿರೋ ರೆಸಿಪಿ ಮಾಡ್ಕೊಂಡು ತಿನ್ನಿ, ತುಂಬ ಇಷ್ಟ ಆಗುತ್ತೆ ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹಾಂ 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 ಸರ್. ಹಾಂ ಸರ್. ಹಾಂ ಸರ್.
ಒಂದು ವಾರ ಪರ್ಫೆಕ್ಟಾಗಿ ನನ್ನ ಹತ್ರ ತಿನ್ನಿ, ಊಟ ತಿಂಡಿ ನಿಮ್ಮ ಮನೇಲಿ ಬಿಟ್ಬಿಟ್ಟು ಒಂದು ವಾರ ತಿನ್ನಿ. ನಿಮಗೆ ಬರೀ ಮಸಾಲೆ ಪುರಿ ಪಾನಿಪುರಿನೇ ತಿನ್ಕೊಂಡೋಗಿ, ನನಗೆ ಒಂದು ರೂಪಾಯಿನೂ ಕೊಡಬೇಡಿ, ಫ್ರೀಯಾಗಿ ತಿನ್ಕೊಂಡೋಗಿ.
ಬರೀ ಮಸಾಲೆ. ಹಾಂ
ನಿಮ್ಗೆ ಏನಾರು ಒಂದು ವಾರದಲ್ಲಿ ಏನಾದ್ರು ಗ್ಯಾಸ್ಟ್ರಿಕ್ ಅನ್ನೋದೇನೋ ಸ್ಟಾರ್ಟ್ ಆಯಿತು ಅಂತಂದರೆ ನಿಮ್ಮದು ಇನ್ಸೂರೆನ್ಸ್ ಕಾಪಿ ಇರುತ್ತಲ್ಲ ಸರ್, ಹೆಲ್ತ್ ಇನ್ಸೂರೆನ್ಸ್ ಮಾಡ್ತಿರ್ತೀರಾ ಸರ್, ತರಕ್ಕೆ ಹೋಗ್ಬಿಡಿ, ಹಾಸ್ಪಿಟ್ಲ್ ಬಿಲ್ ನಾನೇ ಕಟ್ಕೊಡ್ತೀನಿ ನಿಮಗೆ.
ಹಾಂ. ಹೆಲ್ತ್ ಇನ್ಸೂರೆನ್ಸ್. ಹಾಂ
ಲೈಫ್ ಟೈಮ್ ಪಾನಿಪುರಿ ಮಾಡೋದನ್ನ ನಿಲ್ಲಿಸ್ಬಿಡ್ತೀನಿ ಸರ್ ನಾನು.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ತುಂಬ ದಿನ ಆಯಿತು, ಬಹಳಷ್ಟು ದಿನಗಳೇ ಆಗೋಯ್ತು ಸರ್.
ಹ್ಞೂ ಹೌದು ಹೌದು ಸರ್, ತುಂಬ ದಿನಗಳಾಯಿತು.
ಹೌದು, ಯಾಕಂದರೆ ಲಾಸ್ಟ್ ಟೈಮು ಮಸಾಲೆ ಪುರಿ ಶಾಪ್ಗೂ ಬಂದಿದ್ವಿ, ಮತ್ತು ಮಸಾಲೆ ಪುರಿ ರೆಸಿಪಿ ಕೂಡ ಮಾಡಿದ್ವಿ.
ಹೌದು, ಪನ್ನೀರ್ ರೆಸಿಪಿನೂ ಮಾಡಿದ್ದು, ಮಸಾಲೆ ಬಾದಾಮಿ ಮಸಾಲ ಮತ್ತು ಪಾಲಕ್ ಮಸಾಲ ಅಂತ ನಾನು ಮಾಡಿಬಿಟ್ಟಿದ್ದು.
ಒಳ್ಳೆ ರೆಸ್ಪಾನ್ಸು ಸರ್. ಹಾಂ ಹ್ಞೂ ಹೌದು, ತುಂಬ ಒಳ್ಳೆ ರೆಸ್ಪಾನ್ಸು. ಮತ್ತು ಅದೇ ವಿಡಿಯೋದಲ್ಲಿ ಹದಿನೈದು ನಿಮಿಷದ್ದು ಮಸಾಲೆ ಮಾಡಿ ತೋರಿಸ್ತೀನಿ ಅಂದಿದ್ರಿ, ಸಿಕ್ಕಾಪಟ್ಟೆ ಕಮೆಂಟು ಸರ್.
ಹಾಂ ಸರ್,
ಸರ್ ಅದಿನ್ನೂ ತೋರಿಸಿಲ್ಲ, ತೋರಿಸಿ, ನಂದಿ ಚಾಟ್ಸ್ ಅವ್ರು ಇನ್ನೂ ಬರಲಿಲ್ಲ ಮತ್ತೆ ವಾಪಸ್ಸು ಅಂತೆಲ್ಲ ಒಂದಷ್ಟು ಕಮೆಂಟ್ಸು, ಮತ್ತು ಕಾಲ್ ಕೂಡ ಬಂದಿತ್ತು. ನಿಜವಲ್ಲೂ ಹೇಳಬೇಕು ಅಂದರೆ ಸರ್.
ನಮಗೂ ಬಂದಿದೆ ಸರ್ ಮೆಸೇಜು, ಕಾಲು ತುಂಬ ಬಂದಿದೆ ನಮಗೂ ಬಿಡಿ ಅಂತ ಅಂತ ಅಂದ್ಬಿಟ್ಟು ಬಿಡೋಕ್ಕಾಗಿರ್ಲಿಲ್ಲ.
ಹಾಂ ಸರ್. ಹಾಂ ಸರ್.
ಅದೇ ಇವತ್ತು ನಾವು ನಿಮ್ಗೆ ಕರ್ಸಿರೋ ಉದ್ದೇಶನೇ ಅದಕ್ಕೆ.
ಹಾಂ ಸರ್.
ಅದೇನಿದೆ ಹದಿನೈದು ನಿಮಿಷದ ರೆಸಿಪಿ ಬಿಟ್ಟು ಜನಗಳು ಖುಷಿ ಪಡ್ಸೋಣ ಅಂತ ಅಂತ ಅಂದ್ಬಿಟ್ಟೆ ಕರ್ಸಿದ್ದೀನಿ.
ಹಾಂ ಸರ್. Super sir.
ಬನ್ನಿ ಸರ್, ಅದಕ್ಕೇನಂತೆ ಮಾಡ್ಕೊಡ್ತೀನಿ. ಅವರಿಂದನೇ ನಾವಲ್ವ ಸರ್, ನಮ್ಮಿಂದ ಅವರಲ್ಲ, ಅವರಿಂದ ನಾವಲ್ವ ಸರ್, ಕಸ್ಟಮರ್ ಇದ್ರೇ ನಾವು.
ಹಾಯ್,
ಅದಕ್ಕೇನಂತೆ ಅವ್ರು ಖುಷಿ ಪಟ್ಟರೆ ನಮಗೆ ಖುಷಿ ಆದಂಗೆ ಸರ್.
ಖಂಡಿತ.
ಅವ್ರು ಎಷ್ಟು ರಿಕ್ವೆಸ್ಟ್ ಮಾಡ್ಕೊತಾರಲ್ಲ ಸರ್, ಅದು ಖುಷಿ ಪಡಬೇಕು ಬಿಡಿ ಅಂತ ಅಂತ ಅಂದ್ಬಿಟ್ಟು.
ಹಾಂ ಸರ್. ಅಲ್ವಾ?
ಅದರಲ್ಲೂ ನಾನು ನಿಮಗೆ thanks ಹೇಳಲೇಬೇಕು, ಯಾಕೆ ಅಂತಂದರೆ ನಿಮ್ಮಿಂದ ನಮಗೆ ಯೂಟ್ಯೂಬಿಂದ ಒಂದು ಕಸ್ಟಮರ್ ಬರೋದಕ್ಕೊಂದು ಅನುಕೂಲ ಆಯಿತು.
ಅಯ್ಯೋ ಸರ್. ಹಾಂ ಸರ್. ಹಾಂ ಸರ್.
ಮತ್ತು ಜನಗಳು ಬಂದಾಗ ರೆಸ್ಪಾನ್ಸ್ ಮಾಡೋದು, ಮಸಾಲೆ ರೆಸಿಪಿ ಈ ಥರ ಇದೆ ಆ ಥರ ಇದೆ ಅಂತ ಹೇಳಿದಾಗ ನಮಗೊಂದು ಮನಸ್ಸಿಗೆ ಖುಷಿ ಆಗುತ್ತೆ ಸರ್.
ಹಂಗೇನಿಲ್ಲ ಸರ್. ಸತ್ಯ ಸರ್.
ಎಲ್ಲ ಒಂದು ಬಾಡಿರೋ ಹೂವು ಅದಕ್ಕೆ ತಾನಾಗಿ ತಾನೇ ಅರಳೋದಂಗೆ ಖುಷಿ ಮನ್ಸಿಗೆ ತುಂಬ ಆಗುತ್ತೆ. ಅದು ನಿಮ್ಮಿಂದ, ಕಸ್ಟಮರಿಂದ ತುಂಬ ನನಗೆ ಒಳ್ಳೇದಾಗಿದೆ ಸರ್.
ಏ ಸರ್, ಹಂಗೇನಿಲ್ಲ ಸರ್.
ಸುಮ್ಮನೆ ಎಲ್ಲ ಹೇಳ್ಬೋದು, ಅಭಿಮಾನಿಗಳನ್ನೇ ದೇವರು ಅಂತ ಅಣ್ಣವ್ರು ಮಾತ್ರ ಕರಿತೀವಿ, ಕಸ್ಟಮರೇ ನಮ್ಮನೆ ದೇವರು ಅಂತ ನಾವು ಮಾತ್ರ ಕರಿತೀವಿ. ಕಸ್ಟಮರ್ ಯಾವತ್ತಿದ್ರು ದೇವ್ರಿದ್ದಂಗೆ ಸರ್ ನಮಗೆ.
ಸತ್ಯ ಸರ್, ಸತ್ಯ ಸರ್.
ಬನ್ನಿ ಸರ್, ಅದಕ್ಕೇನಂತೆ ಹದಿನೈದು ನಿಮಿಷ ರೆಸಿಪಿ ಏನಿದೆಯೋ ನಾನು ತೋರಿಸ್ಕೊಡ್ತೀನಿ, ಬನ್ನಿ ಸರ್.
ನಮ್ಗೆ ಓಕೆ. ಹಾಂ ಸರ್.
ಕಸ್ಟಮರ್ಗೆ ಹೇಳೋದು ಇದನ್ನೇ, ಮಸಾಲೆ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ.
ಹೌದು.
ಕೆಲವು ಕಡೆ ಆಗುತ್ತೆ, ಕೆಲವು ಕಡೆ ಆಗದೇನೂ ಇರ್ಬೋದೇನೋ, ಅದು ನಮಗೂ ಗೊತ್ತಿಲ್ಲ. ನಾವು ಕೆಲವು ಕಡೆ ಹೋದಾಗ ನಮಗೂ ಇಷ್ಟ ಆಗಲ್ಲ ಕೆಲವು ಕಡೆ ಮಸಾಲೆ.
ಹಾಂ ಸರ್.
ಒಂದು ವಾರ ಪರ್ಫೆಕ್ಟಾಗಿ ನನ್ನ ಹತ್ರ ತಿನ್ನಿ, ಊಟ ತಿಂಡಿ ನಿಮ್ಮ ಮನೇಲಿ ಬಿಟ್ಬಿಟ್ಟು ಒಂದು ವಾರ ತಿನ್ನಿ. ನಿಮಗೆ ಬರೀ ಮಸಾಲೆ ಪುರಿ ಪಾನಿಪುರಿನೇ ತಿನ್ಕೊಂಡೋಗಿ, ನನಗೆ ಒಂದು ರೂಪಾಯಿನೂ ಕೊಡಬೇಡಿ, ಫ್ರೀಯಾಗಿ ತಿನ್ಕೊಂಡೋಗಿ.
ಬರೀ ಮಸಾಲೆ. ಹಾಂ
ನಿಮ್ಗೆ ಏನಾರು ಒಂದು ವಾರದಲ್ಲಿ ಏನಾದ್ರು ಗ್ಯಾಸ್ಟ್ರಿಕ್ ಅನ್ನೋದೇನೋ ಸ್ಟಾರ್ಟ್ ಆಯಿತು ಅಂತಂದರೆ ನಿಮ್ಮದು ಇನ್ಸೂರೆನ್ಸ್ ಕಾಪಿ ಇರುತ್ತಲ್ಲ ಸರ್, ಹೆಲ್ತ್ ಇನ್ಸೂರೆನ್ಸ್ ಮಾಡ್ಸಿರ್ತೀರಾ ಸರ್, ತರಕ್ಕೆ ಹೋಗ್ಬಿಡಿ, ಹಾಸ್ಪಿಟ್ಲ್ ಬಿಲ್ ನಾನೇ ಕಟ್ಕೊಡ್ತೀನಿ ನಿಮಗೆ.
ಹೆಲ್ತ್ ಇನ್ಸೂರೆನ್ಸ್.
ಲೈಫ್ ಟೈಮ್ ಪಾನಿಪುರಿ ಮಾಡೋದನ್ನ ನಿಲ್ಲಿಸ್ಬಿಡ್ತೀನಿ ಸರ್ ನಾನು.
ಹೌದು,
ನಮ್ಮ ಮಸಾಲೆ ಏನಕ್ಕೆ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀವಿ ಅಂತಾರೆ, ಜನ ಚೆನ್ನಾಗಿರ್ಬೇಕು ಅಂತ ಸರ್, ಗ್ಯಾಸ್ಟ್ರಿಕ್ ಆಗಲ್ಲ. ಅದರಲ್ಲೂ ನನ್ನ ಮಸಾಲೆಯಲ್ಲಿ ಸರ್ ಕೆಲವು ಜನ ಹೇಳ್ತಾರೆ ಪಾಲಕ್ ಮಸಾಲೆ ಅಂದರೆ ಪಾಲಕ್ ಯಾಕೆ ಮಾಡ್ತೀರಾ, ಕಲರ್ ಹಾಕ್ಬೋದಲ್ವ ನೀವು ಅಂತ.
ಆರೋಗ್ಯ ಚೆನ್ನಾಗಿರ್ಬೇಕು. ಹ್ಞೂ ಹ್ಞೂ
ಸರ್ ಅಷ್ಟು ಡೌಟ್ ಇದ್ದರೆ ತೊಗೊಂಡೋಗಿ ಲ್ಯಾಬಿಗೆ ತೊಗೊಂಡೋಗಿ ಚೆಕ್ ಮಾಡಿಸ್ಲಿ ಸರ್, ಪಾಲಕ್ ಮಸಾಲೆ ತೊಗೊಂಡೋಗಿ ಚೆಕ್ ಮಾಡಿಸ್ಲಿ, ಏನೋ ಕಲರ್ ಹಾಕಿದ್ದೀನಿ ಅಂತಂದರೆ ಲೈಫ್ ಟೈಮ್ ಮಸಾಲೆ ಪುರಿ ಪಾನಿಪುರಿ ಮಾಡೋದನ್ನೇ ಮರ್ತ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ.
ಕಸ್ಟಮರ್ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ ಸರ್.
ಹಾಂ ಸರ್, ಓಕೆ, ಸತ್ಯ.
ಕಸ್ಟಮರಿಂದ ನಾವು, ನಮ್ಮಿಂದ ಅವರಲ್ಲ, ಅವರಿಂದ ನಾವು. ಅದೇ ಅಣ್ಣವ್ರು ಹೇಳ್ದಂಗೆ ಅಭಿಮಾನಿಗಳನ್ನ ದೇವರು ಅಂತ ಅವರೊಬ್ಬರೇ ಕರೆದಿದ್ದು ಅಣ್ಣವರು, ಕಸ್ಟಮರ್ಗಳನ್ನ ನಮ್ಮನೆ ದೇವರು ಅಂತ ಕರೆಯೋದು ನಾನೊಬ್ಬನೇ ಸರ್.
ಹೌದು.
ನಮ್ಮ ಕಸ್ಟಮರ್ ಯಾವತ್ತಿದ್ರು ನಮಗೆ ದೇವ್ರೆ, ಅವ್ರು ಬರೋದ್ರಿಂದನೇ ನಾನು ಇವತ್ತು ಇಲ್ಲಿವರೆಗೂ ಇದ್ದೀನಿ, ಚೆನ್ನಾಗಿದ್ದೀನಿ ಸರ್.
ಹಾಂ ಸರ್, ಖಂಡಿತ.
ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿದೆ, ಕಸ್ಟಮರ್ಗಳಿಂದನೇ ನಾನು ಸರ್.
ಹಾಂ ಸರ್, ಸರಿ, ಸೂಪರ್ ಸರ್.
ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಇನ್ನು ಸರ್, ಇವಾಗ ಹದಿನೈದು ನಿಮಿಷದ ಮಸಾಲೆ ಅಂತ ಹೇಳ್ತಾ ಇದ್ದೀರಾ, ಸೊ ಟೇಸ್ಟು ಏನೋ ವ್ಯತ್ಯಾಸ ಇರುತ್ತಾ?
ಹಾಂ ಸರ್. ಸರ್ ಟೇಸ್ಟು ವೇರಿಯೇಷನ್ ಆಗುತ್ತೆ, ಟೇಸ್ಟು ವೇರಿಯೇಷನ್ ತುಂಬಾ ಬರುತ್ತೆ.
ಓಕೆ.
ಅಂದರೆ ಇದಕ್ಕೆ ರುಬ್ಬ ಐಟಮ್ ಇರೋದಿಲ್ಲ, ಮತ್ತು ರೆಡಿ ಮಸಾಲೆ ಹಾಕಿ ಮಾಡೋದು, ಇರೋ ಅಂಥ ಪದಾರ್ಥದಲ್ಲಿ ಮನೇಲಿ ಇರೋ ಅಂಥ ಪದಾರ್ಥ ಹಾಕಿ ಮಾಡೋದಷ್ಟೇ.
ಹ್ಞೂ ಹಾಂ
ಬಟಾಣಿ ಒಂದೇ ನಿಮ್ಗೆ ಯೂಸು, ಬಟಾಣಿ ಒಂದೇ ಬೇಯಿಸ್ಕೋಬೇಕಷ್ಟೇ.
ಓಕೆ
ಅದು ಬಿಟ್ಟರೆ ಬೇರೆಲ್ಲ ಏನು ರಿಸ್ಕ್ ಇರಲ್ಲ ನಿಮಗೆ.
ಓಕೆ.
ಸೇಮ್ ಅಮ್ಮಮ್ಮ ಅಂತಂತಂದರೆ ನಿಮ್ಗೆ ಒಂದು ನೂರು ರೂಪಾಯಿನಲ್ಲಿ ಮಸಾಲೆ ಪುರಿನೇ ತಿನ್ಕೊಬಿಡ್ಬೋದು, ಒಂದು ಹತ್ತು ಜನ ಸೇರ್ಕೊಂಡು ಮಸಾಲೆನೇ ತಿನ್ಕೋಬೋದು. ಪೂರಿ ಪ್ಯಾಕೆಟ್ ಒಂದು ರೆಡಿ ಸಿಕ್ಕತ್ತೆ ತೊಗೊಬಂದರೆ. ಇದಕ್ಕೆ ನಾನು ಹೇಳ್ಬಿಡ್ತೀನಿ ಸರ್, ಈ ಮಸಾಲೆನಲ್ಲಿ ಏನಂತಾರೆ ರೆಡಿ ಮಸಾಲ, ಇದು ಇರೋ ಪೌಡ್ರನ್ನ ಹಾಕಿ ಮಾಡೋ ಅಂಥ ಮಸಾಲ.
ಹ್ಞೂ ಹ್ಞೂ
ದಯವಿಟ್ಟು ಕಸ್ಟಮರು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಚೆನ್ನಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನೂ ಒಂದು ಏನಾರು ರೆಸಿಪಿ ಬಿಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಸರಿನಾ? ಡ್ರೈ ಚಾಟ್ಸ್ ಒಂದು ಇದನ್ನು ಏನಪ್ಪ ಡ್ರೈ ಫ್ರೂಟ್ಸ್ ತಂದು ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತ. ಸರಿ, ಸೂಪರ್ ಸರ್.
ಅದು ಖಂಡಿತ ಬರೀ ಸ್ಯಾಟರ್ಡೆ ಮಾತ್ರ ಸಿಕ್ಕತ್ತೆ ಅದು ಅಷ್ಟೇ. ಡ್ರೈ ಫ್ರೂಟ್ಸು ಬರೀ ಸ್ಯಾಟರ್ಡೆ ಮಾತ್ರ ಕೊಡ್ತೀನಿ ಅದನ್ನು.
ಓ ಹಾಂ,
ಸ್ಯಾಟರ್ಡೆ ಮಾತ್ರ ಡ್ರೈ ಫ್ರೂಟ್ಸು, ಬರೀ ಡ್ರೈ ಫ್ರೂಟ್ಸ್ ಮಸಾಲ ಅದು. ಮಸಾಲೆ ಪುರಿ ಎಲ್ಲಾರು ಎಲ್ಲಾರು ಏನೇನಾರ ಕೊಡ್ತಾರೆ, ನಾನು ಡ್ರೈ ಫ್ರೂಟ್ಸ್ ಕೊಡ್ತೀನಿ.
ನಂದಿ ಚಾಟ್ಸಲ್ಲಿ ಸಿಗುತ್ತಾ? ಹಾಂ.
ಮಸಾಲೆ ಪುರಿನಲ್ಲಿ ಡ್ರೈ ಫ್ರೂಟ್ಸ್ ಬಿಡ್ತೀನಿ.
ಓ
ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕು, ಅದಕ್ಕೊಂದು ಸ್ವಲ್ಪ ಕ್ಷಮಿಸಿ. ಇವತ್ತು ಮಾಡ್ತಾ ಇರೋ ಹದಿನೈದು ನಿಮಿಷ ರೆಸಿಪಿಲಿ ಏನೋ ತಪ್ಪಿದರೆ ದಯವಿಟ್ಟು ನನ್ನ ಕ್ಷಮಿಸಿ.
ಹಾಂ ಸರ್, ಹೌದು.
ಅದೇ ಯಾವಾಗಲೇ ಹೇಳ್ದಂಗೆ ಚೆನ್ನಾಗಿದ್ರೂ ಚೆನ್ನಾಗಿಲ್ಲದೆ ಹೋದ್ರೂ ಕಮೆಂಟ್ ಮಾಡಿ ತಿಳಿಸಿ.
ಕಮೆಂಟ್ ಹಾಕಿ.
ನಾನೇನಿಲ್ಲ, ತಪ್ಪಾಗಿದ್ರೆ ತಿದ್ಕೊತೀನಿ ಸರ್.
ಹೌದು.
ಬೇರೆ ದೇಶದಿಂದೆಲ್ಲ ಫೋನ್ ಮಾಡಿ ಹೇಳ್ತಾರೆ ಅಂತಂದರೆ ಅದು ನಮಗೆ ಗ್ರೇಟ್ ಅಲ್ವಾ ಸರ್?
ಏ ಸತ್ಯ, ಹೌದು.
ಅದು ಸುಮ್ಮನೆ ಹೇಳಂಗೆ ಇಲ್ಲ ಸರ್. ಇಲ್ಲಿಂದ ಬೇರೆ ಐಟಮ್ ಬೇರೆ ಊರಿಗೆ ಐಟಮ್ ಕಳಿಸಿದ್ದೀವಿ ನಾವು.
ಹೌದಾ?
ಹಾಂ, ಮತ್ತು ಕಲಿಯೋಕೆ ಬರ್ತಾರೆ.
ಹಾಂ ಹಾಂ ಹಾಂ.
ನಾವು ನನ್ನ ಮಾತು ಅಕಸ್ಮಾತ್ ಯಾರು ನಂಬಲ್ಲ ಅಂತಾರೆ, ಕಲಿಯೋಕೆ ಬಂದಿರೋದು ನಂಬರ್ ಕೊಡ್ತೀನಿ, ಬೇರೆ ಏನೋ ಆ್ಯಡ್ ಮಾಡ್ತಾರೆ ಅವರು ಅಂತ ಅನ್ನೋದಿದ್ರೆ ಖಂಡಿತ ಬೇಕಾದ್ರೆ ತಿಳ್ಕೊಬೋದು.
ಹ್ಞೂ
ಆ ಥರ ಎಲ್ಲ ಏನಿಲ್ಲ.
ಹೌದು ಹೌದು ಹೌದು.
ಇದಿಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹಾಂ ಸರ್, ಕಂಟಿನ್ಯೂ ಮಾಡೋಣ ಸರ್.
ಏಯ್ ಬನ್ನಿ ಸರ್, ಖಂಡಿತ ಮಾಡೋಣ, ಬನ್ನಿ ಸರ್.
ಹಾಂ ಸರ್, ಹಾಂ ಸರ್, ಬನ್ನಿ ಸರ್.
ಸರ್ ಅದೇ ಹದಿನೈದು ನಿಮಿಷ ರೆಸಿಪಿ ತೋರಿಸಿ ಅಂತ ಹೇಳಿದ್ರಲ್ಲ, ಮನೇಲಿ ಇರೋಂಥ ಐಟಮ್ ಹಾಕಿ ಮಸಾಲೆ ಪುರಿ ಯಾವ ಥರ ಮಾಡ್ಕೊಂಡು ತಿನ್ನೋದು, ಪಾನಿಪುರಿ ಯಾವ ಥರ ಮಾಡ್ಕೊಂಡು ತಿನ್ನೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ, ಬನ್ನಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಸರ್ ಇದು ಮೊದಲನೇದಾಗಿ ಕಡಲೆ ಹಸಿಟ್ಟು ಒಂದು ಮೂರು ಚಮಚ.
ಕಡಲೆ ಹಸಿಟ್ಟು ಇದು ಎಷ್ಟು ಜನಕ್ಕೆ ಮಾಡ್ತಿರೋದು ಸರ್?
ಹಾಂ, ಕಡಲೆ ಹಸಿಟ್ಟು ಸರ್ ಇದು ಒಂದು ಎಂಟು ಜನಕ್ಕಾಗತ್ತೆ ಸರ್, ಎಂಟು ಜನಕ್ಕಾಗತ್ತೆ ಇದು, ಸರಿನಾ?
ಎಂಟು ಜನಕ್ಕೆ. ಓಕೆ.
ಒಂದೂವರೆ ಸ್ಪೂನು ಧನಿಯಾ ಪುಡಿ, ಹಾಂ, ಒಂದು spoon mutton masala, ಹಾಂ Mutton masala, ಒಂದು ಸ್ಪೂನು ಗರಂ ಮಸಾಲ, ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಯೆಲ್ಲೋ ಪೌಡರು, ಅಷ್ಟು ಅರ್ಶಿನದ ಪುಡಿ ಸ್ವಲ್ಪ.
ಧನಿಯಾ ಪುಡಿ. ಓಕೆ. Mutton masala. Okay. ಗರಂ ಮಸಾಲ. ಓಕೆ ಓಕೆ. ಅರಿಶಿಣದ ಪುಡಿ. ಹ್ಞೂ ಹಾಂ,
ಮತ್ತು ಬಟಾಣಿ ಬೇಯಿಸಿರ್ತೀವಲ್ಲ, ಅದು ಒಂದು ಇಷ್ಟು ಬಟಾಣಿ, ಒಂದು ಕಪ್ಪಷ್ಟು ಬಟಾಣಿ, ಈ ಕಪ್ಪಲ್ಲಿ ಬಟಾಣಿ ಹಾಕಿ ಪೇಸ್ಟ್ ಮಾಡಿ ಮಡಿಕೊಂಡಿದ್ದೀನಿ. ಬಟಾಣಿನ ಬೇಯಿಸ್ಕೊಂಡು ಅದನ್ನು ಪೇಸ್ಟ್ ಮಾಡಿ ಮಡಿಕೊಂಡಿದ್ದೀನಿ.
ಅಂದರೆ ಬೇಯಿಸ್ಕೊಂಡು ಅದನ್ನು ಪೇಸ್ಟ್.
ಅಂದರೆ ಮಸಾಲೆಗೆ, ಇದು ಈ ಮಸಾಲೆಗೆ ಸ್ವಲ್ಪ ಆನಿಯನ್ ಒಗ್ಗರಣೆಗೆ, ಸ್ವಲ್ಪ ಟೊಮೊಟೊ ಹಣ್ಣು, ಸ್ವಲ್ಪ ಕಸ್ತೂರಿ ಮೆಂತ್ಯ ಸರ್.
ಓಕೆ. ಈರುಳ್ಳಿ, ಟೊಮೊಟೊ ಹಣ್ಣು, ಕಸ್ತೂರಿ ಮೇಥಿ.
ಹ್ಞೂ ಕಸ್ತೂರಿ ಮೆಂತಿ.
ಓಕೆ. ಹ್ಞೂ
ಬನ್ನಿ ಯಾವ ಥರ ಮಾಡೋದು ಅಂತ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ ಸರ್.
ಹಾಂ ಸರ್.
ಸ್ವಲ್ಪ ಆಯಿಲು, ಹ್ಞೂ ಅಡುಗೆ ಎಣ್ಣೆ ಸ್ವಲ್ಪ, ಎಣ್ಣೆ ಒಂಚೂರು ಬಿಸಿ ಆಗಲಿ ಸರ್.
ಎಣ್ಣೆ, ಅಡುಗೆ ಎಣ್ಣೆ. ಓಕೆ
ಅದೇ ಎಣ್ಣೆ ಕಾದಿದೆ, ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ, ಹ್ಞೂ ಸ್ವಲ್ಪ, ಅದಕ್ಕೆ ಸ್ವಲ್ಪ ಆನಿಯನ್ನು, ಹಾಂ ಈರುಳ್ಳಿ ಸ್ವಲ್ಪ, ಒಂದು ಅರ್ಧ ಗೆಡ್ಡೆ ಈರುಳ್ಳಿ ಆದರೆ ಸಾಕು.
ಓಕೆ. ಕಸ್ತೂರಿ ಮೇಥಿ. ಓಕೆ. ಈರುಳ್ಳಿ. ಓಕೆ ಓಕೆ.
ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ.
ಹ್ಞೂ ಹ್ಞೂ
ಅಂತಂದರೆ ಬಾಯಿ ಬಾಯಿಗೆ ಹಂಗೆ ಕರ್ಕ ಕರ್ಕ ಅಂತ ಸಿಕ್ಬಿಡುತ್ತೆ.
ಹಾಂ ಓಕೆ.
ಜಾಸ್ತಿ ಫ್ರೈ ಮಾಡಲಿಲ್ಲ ಅಂತಂದರೆ ಹಾಗೆ ಸಿಕ್ಕತ್ತೆ.
ಹಾಂ ಹಾಂ.
ಅದಕ್ಕೆ ಇದ್ರ ಜೊತೆಗೆ ಟೊಮೊಟೊ ಹಾಕೊಂಡು ಬೇಕಾದ್ರೆ ಫ್ರೈ ಮಾಡ್ಕೋಬೋದು.
ಜೊತೆಲೆ ಹಾಕೋಬೋದು.
ಹಾಂ ಜೊತೆಲೆ ಹಾಕೊಂಡು ಏನಿಲ್ಲ, ಜಲ್ದಿ ಆಗುತ್ತೆ
ಹ್ಞೂ ಹ್ಞೂ
ಸರ್. ಇದು ಫ್ರೈ ಆಗಿದೆ, ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿದೆ.
ಹೌದು.
ಸ್ವಲ್ಪ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ.
ನೀರು. ಹಾಂ,
ಹ್ಞೂ ನೀರು ಹಾಕೊಳ್ಳೋಣ ಇದಕ್ಕೆ ಸರ್.
ಎಷ್ಟು ನೀರು ಬೇಕಾಗತ್ತೆ?
ಒಂದು ನಮ್ಗೆ ಎಷ್ಟು ಬೇಕಷ್ಟು, ಈಗ ಸ್ವಲ್ಪ ಒಂಚೂರು ಹಾಕಿರ್ತೀನಿ, ಪೌಡ್ರಲ್ಲಿ ಹಾಕ್ಬೇಕಲ್ಲ ಅದಕ್ಕೆ ಹಾಕಿರ್ತೀನಿ.
ಹಾಂ
ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ಇದಕ್ಕೆ.
ಓಕೆ.
ಹಾಂ ಸರ್, ಈಗ ಅದು ಆಗೋಷ್ಟ್ರೊಳಗೆ ಇದನ್ನು ಮಿಕ್ಸ್ ಮಾಡಿ ಈ ಐಟಮ್ ರೆಡಿ ಮಸಾಲ ಏನಿದೆ, ಹಾಂ ಈ ರೆಡಿ ಮಸಾಲೆ ಏನಿದೆ ಇದನ್ನು ಸ್ವಲ್ಪ ಕಲ್ಸ್ಕೋಬೇಕು.
ಹ್ಞೂ ರೆಡಿ ಮಸಾಲ. ಹಾಂ ಓ ಹಾಂ ಸರ್.
ಒಂದು ಪಾತ್ರೆಯಲ್ಲಿ ಕಲ್ಸ್ಕೊಳ್ಳೋಣ ಬನ್ನಿ, ಕಲ್ಸ್ಕೊಳ್ಳೋಣ. ಪೌಡ್ರನ್ನೆಲ್ಲ ಹಾಕ್ತಾ ಇದ್ದೀನಿ ಇವಾಗ
ಹಾಂ ಸರ್. ಅಂದರೆ ಒಂದೊಂದೇ ಹಂಗೆ ಬಳಸ್ಕೊಬೋದಲ್ಲ ಸರ್, ಒಟ್ಟಿಗೆ ಮಿಕ್ಸ್ ಮಾಡ್ಬೋದಲ್ಲ?
ಸರ್. ಹಾಕ್ಬೋದು ಹಂಗೇನೆ, ಡೈರೆಕ್ಟೇ ಹಾಕ್ಬೋದು.
ಹ್ಞೂ
ಮಸಾಲೆ ಏನೋ ಅಕಸ್ಮಾತ್ ಗಂಟಾದಾಗ, ಇದು ಸ್ವಲ್ಪ ಜನಕ್ಕಲ್ವಾ ಮಾಡ್ತಾ ಇರೋದು, ಆಮೇಲೆ ಕೆಲವು ಒಬ್ಬೊಬ್ರಿಗೆ ಗಂಟಾದಾಗ ಏನು ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ.
ಹಾಂ ಹಾಂ
ನೀರು ಹಾಕ್ತಾ ಇದ್ದೀನಿ ಸರ್ ಇದಕ್ಕೆ.
ಹಾಂ ಸರ್.
ನೀರು ಹಾಕೊಂಡು ಸ್ವಲ್ಪ ಕಲ್ಸ್ಕೊಳ್ಳೋಣ.
ಓಕೆ. ಗಂಟಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ನೀರು ಹಾಕಿ.
ಹ್ಞೂ ಗಂಟಾಗುತ್ತೆ. ಹಾಂ ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಕಡಲೆ ಗಂಟು ಗಿಂಟು ಆಗ್ಬಿಡುತ್ತೆ, ಕೆಲವೊಬ್ರಿಗೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ವಾಟ್ರ್ ಹಾಕಿ
ಹ್ಞೂ ಹ್ಞೂ
ಸರ್. ಇದ್ರ ಜೊತೆಗೇನೆ ಬಟಾಣಿನ ನಾವೇನು ಬೇಯಿಸಿ ರುಬ್ಬಿ ಮಡಿಕೊಂಡಿದ್ದೀವಿ ಅದನ್ನು ಇದ್ರೊಳಗೆ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಂದು ಕಪ್ಪಷ್ಟು.
ಹ್ಞೂ ಹೌದು. ಓಕೆ.
ನೀವು ಮನೇಲಿ ಪಾನಿಪುರಿಗೆ ಬಟಾಣಿ ಮಾಡ್ಕೊತಾರಲ್ಲ, ಹೆಂಗೆ ಆದ್ರೂ ಮಸಾಲೆ ಪುರಿ ತಿನ್ನೋದಕ್ಕೆ ಮಾಡ್ಕೊಂಡೇ ಮಾಡ್ಕೋತಾರೆ.
ಹ್ಞೂ ಹೌದು.
ಆವಾಗ ಅದರಲ್ಲೇ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಇನ್ನೊಂದು ನೂರು ಗ್ರಾಮ್ ಬಟಾಣಿ ಜಾಸ್ತಿ ಹಾಕ್ಬಿಟ್ಟು ಮಾಡಿ ಮಡಿಕೊಂಡ್ರೆ ಸಾಕು ಸರ್.
ಹ್ಞೂ
ಸರ್ ಇವಾಗ ಇದು ಆಗಿದೆ, ಇದು ಇದಕ್ಕಿದು ಆ್ಯಡ್ ಮಾಡೋಣ
ಓಕೆ.
ಸರ್. ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು.
ಹಾಂ ಸರ್. ಓಕೆ,
ಹ್ಞೂ ಸರ್, ಇದು ಕರೆಕ್ಟಾಗೆ ಒಂದು ಎಂಟು ಪ್ಲೇಟು ಕರೆಕ್ಟಾಗಿ ಆಗುತ್ತೆ.
ಎಂಟು ಪ್ಲೇಟಿಗೆ ಕರೆಕ್ಟಾಗಿ ಆಗುತ್ತೆ.
ಎಂಟು ಪ್ಲೇಟು ಕರೆಕ್ಟಾಗಿ ಆಗುತ್ತೆ. ಸ್ವಲ್ಪ ಬೇಯಕ್ಕೆ ಬಿಟ್ಬಿಡಿ, ಬೇಯಕ್ಕೆ ಬಿಟ್ಬಿಡಿ ಇದನ್ನು ಸರ್. ಈಗ ಇದು ಮಸಾಲೆ ಸ್ವಲ್ಪ ತಾಗಲಿ, ಸ್ವಲ್ಪ ಬೆಂದ್ಬಿಡಲಿ, ಒಂದು ಕುದಿ ಬಂದ್ಬಿಡಲಿ.
ಓಕೆ. ಹಾಂ ಸರ್.
ಮಸಾಲೆ ಚೆನ್ನಾಗಿ ಮಳ್ಳಿದೆ, ಚೆನ್ನಾಗಿ ಬೆಂದಿದೆ ಮಸಾಲೆ.
ಓಕೆ. ಹಾಂ ಸರ್.
ಈಗ ಸರ್ ಇದು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈಗ ಮಸಾಲೆ ಪುರಿ ಟೇಸ್ಟ್ ಮಾಡೋಣ, ಕೊಡ್ತೀನಿ ಬನ್ನಿ.
ಓಕೆ. ಹಾಂ ಸರ್. ಇದಿಷ್ಟೇನಾ ಸರ್?
ಹ್ಞೂ ಸರ್, ಇದಿಷ್ಟೇ ಮಸಾಲೆ ರೆಡಿ. ಹಾಂ, ಏನಿಲ್ಲ ಸರ್, ಇದಿಷ್ಟೇ, ಇನ್ನೇನಿಲ್ಲ ಸರ್, ಇದಿಷ್ಟೇ.
ಓಕೆ, ಎಕ್ಸ್ಟ್ರಾ ಇನ್ನೇನಿಲ್ಲ ಇದಕ್ಕೆ?
ಇದು ಹಾಕೊಂಡು ಎಸ್ ಸರ್, ಇದು ಏನು ಅಂತಂದರೆ ದಿಢೀರ್ ಮಸಾಲ ಹದಿನೈದು ನಿಮಿಷದ್ದು ಅಂತ ಅದಕ್ಕೆ ಸರ್ ನಾನು ಹೇಳಿದ್ದು ಫಸ್ಟೇ.
ಇಷ್ಟೇನಾ ಸರ್ ಮಸಾಲೆ ಅಂದರೆ? ದಿಢೀರ್ ಮಸಾಲೆ. ಓಕೆ
ಹದಿನೈದು ನಿಮಿಷದ ಮಸಾಲ ಈಗ ರೆಡಿ ಆಗಿದೆ ಇದು.
ಓಕೆ.
ಈಗ ಏನಪ್ಪ ಅಂತಾರೆ, ಈಗ ನಾವು ಹಾಕೊಂಡು ಬ್ಯಾಟಿಂಗ್ ಮಾಡ್ತಾ ಇರೋದು ಒಂದೇ ಕೆಲಸ. ಎಲ್ಲ ರೆಡಿ ಆಯಿತು.
ಓ
ಪೂರಿ ಹೊಡಿ, ಬಟಾಣಿ ಹಾಕೋ, ಈರುಳ್ಳಿ ಹಾಕೋ, ಚೋಚ ಹಾಕೊಂಡು ಮಸಾಲೆ ಪುರಿ ತಿಂತಾ ಇರೋದು ಅಷ್ಟೇ ಸರ್.
ಏ ಸೂಪರ್.
ನೋಡಿ ನಮ್ಮ ಮಸಾಲೆಗೆ ಪೂರಿ, ಹ್ಞೂ ಪೂರಿ ಮತ್ತು ಬಟಾಣಿ, ಹ್ಞೂ ಒಂದೆರಡು ಸ್ಪೂನ್ ಬಟಾಣಿ ಸರ್.
ಓಕೆ, ಪೂರಿ. ಓಕೆ, ಬಟಾಣಿ,
ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಒಂಚೂರು ಖಾರ ಬಿದ್ದರೆ ಚೆನ್ನಾಗಿರ್ತದೆ.
ಹಸಿರು ಮೆಣಸಿನ್ಕಾಯಿ ಖಾರ.
ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರ ಸರ್.
ಓಕೆ, ಮಸಾಲೆ.
ಮಸಾಲ, ಹ್ಞೂ ಮಸಾಲ ಆಗಿದೆ.
ಓಕೆ,
ತಗೊಂಡು
ಟೂ ಮಿನಿಟ್ಸ್ ನೂಡಲ್ಸ್ ಮಾಡೋ ಥರ ಹದಿನೈದು ನಿಮಿಷಕ್ಕೆ ಮಸಾಲೆ ರೆಡಿ ಇದೆ.
ಹ್ಞೂ ಸರ್, ನೋಡಿ ಸರ್ ಮಸಾಲ ಹಾಕ್ಕೊಂಡಿದ್ದೀನಿ ಸರ್. ಸ್ವಲ್ಪ ಆನಿಯನ್ನು, ಈರುಳ್ಳಿ ಸರ್, ಸ್ವಲ್ಪ ಓಂ ಪುಡಿ, ಸ್ವಲ್ಪ ನಮ್ಮ ಫೇವ್ರೇಟ್ ಖಾರ ಬೂಂದಿ.
ಈರುಳ್ಳಿ. ಓಕೆ, ಖಾರ ಬೂಂದಿ.
ತಿಂತಾಯಿದ್ರೆ ಸರ್ ಇದ್ರ ಮಜಾ ನೀವು ನೋಡಬೇಕು
ಸರ್ ಮಸಾಲೆ ಪುರಿ ರೆಡಿ ಇದೆ ಹಂಗಾರೆ.
ಸರ್. ರೆಡಿ ಇದೆ.
ಓಕೆ,
ಫಸ್ಟ್ ನಾನು ನಿಮಗೆ ಕೊಡಲ್ಲ ಸರ್, ನಾನೇ ಟೇಸ್ಟ್ ಮಾಡ್ಬಿಡ್ತೀನಿ. ಯಾಕೆ?
ಹಂಗಂತೀರಾ
ಹ್ಞೂ ಸರ್, ಯಾಕೆ ನಾನೇ ಮಾಡಿರೋದಲ್ವ ಸರ್. ಫಸ್ಟ್ ನಾನು ಟೇಸ್ಟ್ ಮಾಡ್ಬಿಟ್ಟು ಆಮೇಲೆ ನಾನು ನಿಮ್ಗೆ ಕೊಡ್ತೀನಿ.
ಸರ್? ನಾನು ಅವಾಗಿಂದ ಕಾಯ್ತಿದ್ದೆ, ನೀವೇ ಟೇಸ್ಟ್ ಮಾಡ್ತೀರಾ?
ಖಂಡಿತ ಸರ್, ಫಸ್ಟ್ ನಾನೇ ಟೇಸ್ಟ್ ಮಾಡ್ತೀನಿ. ಯಾಕೆ ಅಲ್ವಾ ಗೊತ್ತಲ್ಲ ಸರ್, ಫಸ್ಟು ಪ್ರಯೋಗ ನಮ್ಮೇಲೇ ಇರಲಿ ಅಂತ ಅಂದ್ಬಿಟ್ಟು ಅಷ್ಟೇ ಸರ್, ಬೇರೆ ಇನ್ನೇನಿಲ್ಲ ಸರ್.
ಹಾಂ ಸರ್. ಹಾಂ ಸರ್.
ಮಸಾಲೆ ನೀಟಾಗಿ ಮಿಕ್ಸ್ ಮಾಡಿ
ಓಕೆ, ಸೂಪರ್. ಆಹಾ.
ತೊಗೊಳ್ಳ ಸರ್.
ಹಾಂ ಸರ್,
ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಹದಿನೈದು ನಿಮಿಷಕ್ಕೆ ಒಂದು ಮನೇಲಿ ಫ್ಯಾಮಿಲಿ, ಗಂಡ ಹೆಂಡತಿ ಮಗಳು ಅಪ್ಪ ಅಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಯಾರ ಸೇರಿಕೊಂಡು ಮಸಾಲೆ ಪುರಿ ತಿನ್ನಬೇಕು ಅಂತಂದಾಗ ಮಳೆ ಬರ್ತಾ ಇರುತ್ತೆ, ಅಟ್ಲೀಸ್ಟ್ ನನ್ನ ಅಂಗಡಿಗೆ ಬರೋಕ್ಕಾಗಲ್ಲ, ನೀವು ನಂದಿ ಚಾಟ್ಸ್ ತಿನ್ನೋಕ್ಕಾಗದೆ ಹೋದರು ನಂದಿಯವ್ರು ತೋರಿಸಿರೋ ರೆಸಿಪಿ ಮಾಡ್ಕೊಂಡು ತಿನ್ನಿ, ತುಂಬ ಇಷ್ಟ ಆಗುತ್ತೆ ಸರ್.
ಹಾಂ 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 ಸರ್. ಹಾಂ ಸರ್.
ತುಂಬ ಚೆನ್ನಾಗಿದೆ. ನಾನೇ ಮಾಡಿ ನಾನೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ನನಗೆ ಚೆನ್ನಾಗಿದೆ ಅಂತ ಸರ್. ಇದನ್ನು ನೀವು ಟೇಸ್ಟ್ ಮಾಡಬೇಕು, ನೀವು ಟೇಸ್ಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು ನೀವು ಹೇಳಲೇಬೇಕು ಸರ್.
ಖಂಡಿತ ಸರ್, ಖಂಡಿತ ಸರ್.
ಖಂಡಿತ ಸರ್, ತುಂಬ ಚೆನ್ನಾಗಿದೆ ಸರ್ ಮಸಾಲೆ ಮಾತ್ರ.
ಸರ್
ದಿಢೀರ್ನಂತ ನಿಮ್ಮ ಮಕ್ಕಳು ಕಳಿಸಿ ಒಂದು ಪ್ಯಾಕೆಟ್ ಪೂರಿ ತರಿಸ್ಕೊಂಡು ಒಂದು ಅರ್ಧ ಕೆ ಜಿ ಬಟಾಣಿ ತರಿಸ್ಕೊಂಡು ಪಟಾರ್ ಅಂತ ಮಾಡ್ಕೊಂಡು ಚಟಾರ್ ಅಂತ ತಿನ್ಕೊಳ್ಳಿ.
ಹಾಂ ಸರ್.
ತುಂಬ ಚೆನ್ನಾಗಿದೆ ಮಸಾಲೆ.
ಓಕೆ,
ಇದರಿಂದ ಏನೋ ಅಕಸ್ಮಾತ್ ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಹಾಂ
ಖುಷಿ ಏನು ಅಂತಂತಂದರೆ ಚೆನ್ನಾಗಿದ್ರು ತಿಳಿಸಿ, ಚೆನ್ನಾಗಿಲ್ದೇ ಹೋದ್ರು ತಿಳಿಸಿ, ನೀವು ಏನೇ ಕೊಟ್ಟರು ನಾವು ಸ್ವೀಕರಿಸೋಕ್ಕೆ ರೆಡಿಯಾಗಿದ್ದೀವಿ.
ಸಿದ್ಧ. Okay okay, thank you sir, thank you so much.
Thanks sir. Okay sir.
ಒಂದ್ಸತಿ ಮಾಡು ಸಾಕು, ಬೆಲ್ ಮಾಡು, ಬರ್ತಾರೆ.
ನಂದಿ ಚಾಟ್ಸ್ ಅವರು ತುಂಬ ದಿನಗಳಿಂದ ಹೇಳ್ತಾನೆ ಇದ್ರು, ಸರ್ ಹದಿನೈದು ನಿಮಿಷದ ಮಸಾಲೆ ರೆಸಿಪಿನ ತೋರಿಸ್ತೀನಿ ಅಂತ. ಬಟ್ ಕಾಲಾವಕಾಶ ಕೂಡಿ ಬಂದಿರಲಿಲ್ಲ, ಇವತ್ತು ಬಂದಿದೆ. ತುಂಬ ಜನ ಕೇಳ್ತಾನೂ ಇದ್ರಿ, ಸರ್ ಫಿಫ್ಟೀನ್ ಮಿನಿಟ್ಸಲ್ಲಿ ಮಸಾಲೆ ಪುರಿ ಮಾಡ್ಕೊಳ್ಳೋದನ್ನು ಹೇಗೆ ಅಂತ ತೋರಿಸ್ತೀನಿ ಅಂದರೆ, ಬಟ್ ತೋರಿಸಿಲ್ಲ ತೋರಿಸಿಲ್ಲ ಅಂತ ಹೇಳ್ತಾನೆ ಇದ್ರೆ. ಸೊ ಇವತ್ತು ನಂದಿ ಚಾಟ್ಸ್ ಅವರು ತೋರಿಸ್ಕೊಟ್ಟಿದ್ದಾರೆ. ಸೊ ಹದಿನೈದು ನಿಮಿಷದಲ್ಲಿ ದಿಢೀರಂತ ಮಸಾಲೆನ ರೆಡಿ ಮಾಡ್ಕೋಬೋದು. ಪೂರಿ ಇತ್ತು, ಮತ್ತು ಬಟಾಣಿ ಇತ್ತು, ಖಾರ ಬೂಂದಿ, ಸೇವು ಅದೆಲ್ಲ ಒಂದು ಚೂರು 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 ಇತ್ತು ಅಂದರೆ ರಪ್ಪಂತ ಮನೇಲೆ ನೀವು ಮಸಾಲೆ ಪುರಿನ ಮಾಡ್ಕೋಬೋದು. ಬಟ್ ಅದೇ ಏನೇ ಅಂದರೂ ಕೂಡ ವಾಟೆವರ್ ನೀವು ಮಸಾಲೆನ ಸೊ ಮಸಾಲೆ ರೀತಿ ಮಾಡಿದ್ರೇ ಅದು ಆ ಟೇಸ್ಟ್ ಬರುತ್ತೆ, ಆ ರೇಂಜಿಗೆ ಟೇಸ್ಟ್ ಬರುತ್ತೆ. ಬಟ್ ನೀವೇನೇ ರೆಡಿ ಮಸಾಲೆ ಬಳಸಿದ್ರು ಕೂಡ ಆ ರೇಂಜಿಗಂತೂ ನೀವು ಟೇಸ್ಟ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ತಕ್ಕ ಮಟ್ಟಿಗೆ ಮಾಡ್ಬೋದು ಅಷ್ಟೇ. ಸೊ ಹಾಗಾಗಿ ಒಂದು ತಕ್ಕ ಮಟ್ಟಿಗೆ ಮಸಾಲೆ ಬಾಯಿ ರುಚಿಗೆ ಒಂಚೂರು ಮಾಡ್ಕೋಬೋದು. ಬಟ್ ಆ ರೇಂಜಿಗೆ ಏನಾದರೂ ಅಂದರೆ ನಂದಿ ಚಾಟ್ಸವರು ಫಸ್ಟ್ ಮಾಡಿದ್ರಲ್ಲ ಮಸಾಲೆ ಪುರಿ, ಸೊ ಆ ರೇಂಜಿಗೆ ಟೇಸ್ಟ್ ಬೇಕು ಅಂದರೆ ನೀವು ಅದೇ ರೀತಿಯೇ ಮಾಡ್ಕೋಬೇಕು, ಅಥವಾ ಅವರ ಶಾಪ್ಗೆ ವಿಸಿಟ್ ಮಾಡಿ ಟ್ರೈ ಮಾಡಬೇಕು. ಸೊ ಇವತ್ತು ಹದಿನೈದು ನಿಮಿಷದ ದಿಢೀರ್ ಮಸಾಲೆಯ ಟೇಸ್ಟ್ ಹೇಗಿದೆ ಅಂತ ಅವರು ಟೇಸ್ಟ್ ಮಾಡಿದ್ರು, ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಸೊ ನಾವು ಒಂದ್ಸತಿ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ಹೇಳುವ. ಹ್ಞೂ ಅಯ್ಯ ಚೆನ್ನಾಗಿದೆ, ಅಯ್ಯ ಸೂಪರ್, ಮಸ್ತಿದೆ. ಆ ಈರುಳ್ಳಿ ಕ್ರಂಚ್ ಆಗಿರ್ಬೋದು, ಆ ಖಾರ ಬೂಂದಿ ಕರ್ಮ್ ಕರ್ಮನತ, ಮತ್ತು ಇನ್ನು ಆ ಮಸಾಲೆ ಟೇಸ್ಟು ಸೂಪರ್. ಕೇವಲ ಒಂದು ಐದು ಐಟಮ್ ಬಳಸಿ ಅದ್ಭುತವಾಗಿರೋಂಥ ಮಸಾಲೆ ರೆಡಿ ಇದೆ. ಅಂದರೆ ಮಸಾಲೆಗೆ ಬೇಕಾಗಿರುವಂಥದ್ದು. ಇನ್ನು ನೀವು ಮಸಾಲೆ ಪುರಿನೇ ಮಾಡಬೇಕು ಅಂದಾಗ ಅದಕ್ಕೆ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಅಂದರೆ ಹಸಿರು ಖಾರ ಆಗಿರ್ಬೋದು, ಮತ್ತು ಇನ್ನು ಖಾರ ಬೂಂದಿ, ಸೇವು, ಈರುಳ್ಳಿ ಅದೆಲ್ಲ ಎಕ್ಸ್ಟ್ರಾ ಆ್ಯಡ್ ಆನ್ಸು. ಬಟ್ ಕೇವಲ ಮಸಾಲೆಗೆ ಅಂದರೆ ಒಂದು ಐದು ಐಟಮ್ನ ಬಳಸಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನನಗಂತೂ ಬಹಳ ಇಷ್ಟ ಆಯಿತು, ಇಷ್ಟ ಆಗತ್ತೆ. ಇನ್ನೂ ಟೇಸ್ಟ್ ಅಂದರೆ ಇನ್ನೂ ಒಂದು ಲೆವೆಲ್, ಒಂದು ಹಂತಕ್ಕೆ ಇನ್ನೂ ಮೇಲೆ ಅಂದರೆ ಮಾಮೂಲಿ ನಾರ್ಮಲ್ ಮಸಾಲೆನೇ ಟ್ರೈ ಮಾಡಬೇಕಾಗತ್ತೆ. ಇದು ಕೂಡ ಚೆನ್ನಾಗಿದೆ, ಸೂಪರ್, ಮಾಡ್ಕೋಬೋದು. ತಕ್ಷಣಕ್ಕೆ ದಿಢೀರ್ ಮಸಾಲೆನ ಮಾಡ್ಕೋಬೋದು. Okay super. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.